ಈಗ ನೂತನವಾಗಿ ನಮ್ಮ ಸಂಘ ಮಾನ್ವಿಯಲ್ಲಿ ಅಸ್ತಿತ್ವಕ್ಕೆ ಬಂದಿದೆ. ಈಗಾಗಲೇ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಅಸ್ತಿತ್ವದ ಪದಗ್ರಹಣವನ್ನು ಈಗಾಗಲೇ ಮಾಡಲಾಗಿದೆ. ಅದೇ ರೀತಿಯಾಗಿ ಸಂಪ್ರದಾಯದಂತೆ ಮಾನ್ವಿ ತಾಲೂಕಿನಲ್ಲಿ ಕೂಡ ನೂತನ ಪದಾಧಿಕಾರಿಗಳಿಗೆ ಪದಗ್ರಹಣ ಕಾರ್ಯಕ್ರಮದ ಒಂದು ವ್ಯವಸ್ಥೆಯನ್ನು ಮಾಡಿಕೊಡಲಾಗಿದೆ ಮಾಡಿಕೊಳ್ಳಲಾಗಿದೆ. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರು ತಮ್ಮ ತಂಡದೊಂದಿಗೆ ಬಂದು ಇವತ್ತು ಪದಗ್ರಹಣದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಆತ್ಮೀಯರೇ, ತಮ್ಮೆಲ್ಲರಿಗೂ ಗೊತ್ತಿದೆ, ಸಂಘ ಸಂಸ್ಥೆ ಇರುವುದು ಅಭಿವೃದ್ಧಿಯ ಪಥ. ಸಾರ್ವಜನಿಕವಾಗಿ ಸಹಕಾರ ನೀಡುತ್ತಾ ಸಾರ್ವಜನಿಕರ ಕುಂದು ಕೊರತೆಗಳನ್ನು ನಿಭಾಯಿಸಿಕೊಂಡು ಪರಿಹಾರವನ್ನು ಕಲ್ಪಿಸತಕ್ಕಂಥ ನಿಟ್ಟಿನಲ್ಲಿ ಪ್ರತಿಯೊಂದು ಸಂಘ ಸಂಸ್ಥೆಗಳು ಕಾರ್ಯವನ್ನು ನಿರ್ವಹಿಸುತ್ತವೆ. ಆ ನಿಟ್ಟಿನಲ್ಲಿ ಪತ್ರಕರ್ತರ ಸಂಘ ಅಂತಕ್ಕಂಥದ್ದು ಕೂಡ ಈ ಸಾರ್ವಜನಿಕರ ಕುಂದು ಕೊರತೆಗಳನ್ನು ಆಲಿಸಿ ಮತ್ತು ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಇನ್ನು ಯಾರೋ ಆಗಿರ್ಬೋದು, ಯಾರಾಗಿರ್ಬೋದು, ಸಮಾಜದಲ್ಲಿ ಅವರ ಅಂಕುಡೊಂಕುಗಳಲ್ಲಿ ಹೆಜ್ಜೆ ಇಟ್ಟಿದ್ದಾರೆ ಆ ಡ ಅಂಕುಡೊಂಕುಗಳನ್ನು ಎತ್ತಿ ಹಿಡಿದು ಬರೆದು ಅವುಗಳನ್ನು ತಿದ್ದುವ ಕೆಲಸ ನಮ್ಮ ಪತ್ರಕರ್ತರ ಸಂಘದಾಗಿದೆ. ಪ್ರತಿಯೊಬ್ಬ ಪತ್ರಕರ್ತರ ಕರ್ತವ್ಯ ಕೂಡ ಆಗಿದೆ. ಈ ನಿಟ್ಟಿನಲ್ಲಿ ಇಡೀ ರಾಜ್ಯದಲ್ಲಿ ನಮ್ಮ ಆ ಒಂದು ಸಂಘ, ಕಾರ್ಯನಿರತ ಪತ್ರಕರ್ತರ ಸಂಘ, ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಇಡೀ ರಾಜ್ಯದಲ್ಲಿ ಯಾಕೆ ಈ ದೇಶದಲ್ಲಿ ಕೂಡ ನಮ್ಮ ಕರ್ನಾಟಕದ ಸಂಘ ಅತಿ ಬಲಡ್ಡವಾದ ಸಂಘ, ಬಲಿಷ್ಠವಾದ ಸಂಘ. ಈ ಸಂಘದಲ್ಲಿ ಸದಸ್ಯತ್ವವನ್ನು ಪಡೆದುಕೊಳ್ಬೇಕಂದ್ರೆ ಅದು ದೊಡ್ಡ ಮಹಾ ಸಾಧನೆ ಅಥವಾ ಸಂತೋಷ ಅಂತ ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದರಲ್ಲಿ ವಿಶೇಷವಾಗಿ ಇತ್ತೀಚಿನ ಈ ದಿನಗಳಲ್ಲಿ ಈ ನಮ್ಮ ಸಂಘವನ್ನು ಹುಟ್ಟಾಕಿದರು ತಮ್ಮೆಲ್ಲರಿಗೂ ಗೊತ್ತಿದೆ. ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಡಿ ವಿ ಜಿ ಅವರ ಒಂದು ಅಮೃತ ಹಸ್ತ ಅಥವಾ ಅವರ ನೇತೃತ್ವದಲ್ಲಿ ಅವರೇ ಹುಟ್ಟಾಕಿದಂತ ಸಂಘ. ಆಗಿನಿಂದ ಸಂಘ ಬೆಳವಣಿಗೆಯಲ್ಲಿ ಬಂದರೂ ಕೂಡ ಅನೇಕ ಜನ ಹಿರಿಯರು ನಮ್ಮ ಸಂಘದ ರಾಜ್ಯ ಮಟ್ಟದ ನೇತೃತ್ವವನ್ನು ವಹಿಸಿಕೊಂಡು ತಮ್ಮದೇ ಆದ ಒಂದು ಕಟ್ಟುಪಾಡಿನಲ್ಲಿ ಅಥವಾ ಕೆಪಾಸಿಟಿಯಲ್ಲಿ ಸಂಘವನ್ನು ನಿರ್ವಹಿಸಿಕೊಂಡು ಹೋಗಿದ್ದಾರೆ. ಆದರೆ ಇತ್ತೀಚಿನ ಈ ದಿನಗಳಲ್ಲಿ ನಮ್ಮ ಗಮನಕ್ಕೆ ಬಂದಂತೆ ತಗಡೂರು ಅವರ ಅಧಿಕಾರವನ್ನು ಸ್ವೀಕಾರ ಮಾಡಿಕೊಂಡು ಹೋದ ನಂತರ ಈ ಪತ್ರಕರ್ತರ ಸಂಘ ಇಡೀ ರಾಜ್ಯದಲ್ಲಿ ಮತ್ತೆ ಮೇಲ್ಮಟ್ಟಕ್ಕೆ ಬಂದಿದೆ, ಗಟ್ಟಿ ಧ್ವನಿಯಾಗಿ ಕೂಡ ನಿಂತಿದೆ ಅಂತ ಹೇಳಿ ನಾನು ಹೇಳ್ಬಹುದಾಗಿದೆ. ಯಾಕಂದ್ರೆ ತಗಡೂರು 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 ಎಲ್ಲಿ ನೋಡಿದ್ರು ತಗಡೂರು ಅವರ ಹೆಸರು. ಎಲ್ಲಿ ಪತ್ರಕರ್ತರಿಗೆ ನೋವಾಗುತ್ತೆ, ಎಲ್ಲಿ ಕಷ್ಟದಲ್ಲಿದ್ದಾರೆ, ಎಲ್ಲಿ ತೊಂದರೆಯಲ್ಲಿದ್ದಾರೆ, ಅಲ್ಲಿ ತಗಡೂರು ಅವರು ಹಾಜರಿರ್ತಾರೆ. ಸೊ ನಮ್ಮ ಸಂಘದ ಅಧ್ಯಕ್ಷರು ಕೂಡ ಕಳೆದ ಮೂರು ಅವಧಿಯಲ್ಲಿ ಕಾರ್ಯದರ್ಶಿಗಳಾಗಿ ಒಂದು ವರ್ಷ ನಾಗಾರ್ಜುನ ಸರ್ ಅವರ ಅಧ್ಯಕ್ಷರಾದಾಗ, ಮತ್ತೆ ಇತ್ತೀಚೆಗೆ ಎರಡು ವರ್ಷದ ಅವಧಿಯಲ್ಲಿ ಗುರುನಾಥ್ ಸರ್ ಅವರು ಮತ್ತು ಅವರ ಒಂದು ಗುಂಪು ಈ ನಮ್ಮ ತಾಲೂಕಿನಲ್ಲಿ ಆಗಿರ್ಲಿ, ಇನ್ನ ನಮ್ಮ ರಾಯಚೂರು ಜಿಲ್ಲೆಯ ಯಾವುದೇ ಪತ್ರಕರ್ತರಿಗೆ ತೊಂದರೆ ಆದಾಗ ಒಂದು ಮನವಿ ಪತ್ರವನ್ನು ಕೊಟ್ಟು ಸಹಾಯ ಸಹಕಾರವನ್ನು ಕೊಡ್ರಿ ಅಂತ ಮನವಿ ಕೊಟ್ಟಾಗ ರಾಜ್ಯಾಧ್ಯಕ್ಷರು ಇವರ ಮನವಿಯ ಮೇರೆಗೆ ಅದನ್ನು ನೆರವೇರಿಸಿದಂತಹ ಅನೇಕ ಉದಾಹರಣೆಗಳು ಕೂಡ ಇವೆ. ಈ ನಿಟ್ಟಿನಲ್ಲಿ ನಮ್ಮ ರಾಯಚೂರಿನಲ್ಲಿ ಗುರುನಾಥ್ ಅವರ ನೇತೃತ್ವದಲ್ಲಿ ಸಂಘ ಬಲಿಷ್ಠವಾಗಿ ಮುನ್ನಡೀತಾ ಇದೆ.
ಇಲ್ಲ ಇಲ್ಲ, ಬೇಡ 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 ಬೇಡ. ಸಂಘ ಬಲಿಷ್ಠವಾಗಿದೆ ಅಂದ್ರೆ ಜಿಲ್ಲಕ್ಕೆ ಬಲ ತುಂಬುವುದು ತಾಲೂಕುಗಳು. ತಾಲೂಕು ಸಂಘಟನೆ ಆಕ್ಟಿವ್ ಆಗಿದ್ದಾಗ ಜಿಲ್ಲಾ ಸಂಘಟನೆ ತಾನಾಗಿಯೇ ಆಕ್ಟಿವ್ ಆಗ್ಲಿಕ್ಕೆ ಸಾಧ್ಯ ಇದೆ. ಈ ತಾಲೂಕು ಸಂಘಟನೆ ಆಕ್ಟಿವ್ ಆಗಿದೆ ಅಂದ್ರೆ ತಾಲೂಕಾ ಬಾಡಿಯಲ್ಲಿರುವ ಪ್ರತಿಯೊಬ್ಬ ಸದಸ್ಯರು ಕೂಡ ಕ್ರಿಯಾಶೀಲರಾಗಿರ್ಬೇಕು. ಅಂದಾಗ ಮಾತ್ರ ಸಂಘ ಜೀವಂತವಾಗಿದೆ ಅಂತ ಹೇಳಲಿಕ್ಕೆ ಸಾಧ್ಯ ಇದೆ. ಇಲ್ಲಾಂದ್ರೆ ಇಲ್ಲಿ ಪದಾಧಿಕಾರಿಗಳೇ ಮಾತ್ರ ಇರೋದು, ಮತ್ತೆ ಬೇಕಿದ್ದವ್ರು ಇರೋದು, ಸಾಕಿದ್ರೆ ಬಿಡೋದು, ಈ ಶಬ್ದ ಇದರಲ್ಲಿ ಇಲ್ಲ. ಆ ಶಬ್ದ ಕೂಡ ಬರಬಾರ್ದು ಕೂಡ. ಈ ನಿಟ್ಟಿನಲ್ಲಿ ವಿಶೇಷವಾಗಿ ನಮ್ಮ ಮಾನ್ವಿ ತಾಲೂಕಿನಲ್ಲಿ ಹೇಳ್ಬೇಕಂದ್ರೆ ನನ್ನ ಗಮನಕ್ಕೆ ಬಂದಾದ ರೀತಿಯಲ್ಲಿ ಈ ಅಧ್ಯಕ್ಷ ಪದವಿಗಳನ್ನು ಡಾಕ್ಟರ್ ಬಸವಪ್ರಭು ಸಾರ್ ಅವರ ಅನುಯಾಯ ಅವಾಗ್ಲಿಂದ ಹಿಡ್ಕೊಂಡು ಇಲ್ಲಿ ತನಕ ಅನೇಕ ಅಧ್ಯಕ್ಷರು ಕೂಡ ಮಾನ್ವಿ ತಾಲೂಕಿನಲ್ಲಿ ಆಗಿ ಹೋಗಿದ್ದಾರೆ. ಅದರಲ್ಲಿ ಆಗಿನ ಕಾಲದಲ್ಲಿ ಅಧ್ಯಕ್ಷರಿಗೆ ಏನ್ ವೇದಿಕೆ ಇರ್ತಿತ್ತೋ, ಏನ್ ಖರ್ಚಿರ್ತಿತ್ತೋ, ಏನ್ ಅನುದಾನ ಇರ್ತಿತ್ತೋ ನಮಗ್ ಗೊತ್ತಿಲ್ಲ. ಆದ್ರೆ ಇತ್ತೀಚಿನ ಈ ದಿನಗಳಲ್ಲಿ ಹಾಗೆ ಬರ್ತಾ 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 ನಾವು ನೋಡ್ಕೊಂಡಂತ ಒಂದು ಸಂದರ್ಭದಲ್ಲಿ ನಮ್ಮ ಮಾನ್ವಿ ತಾಲೂಕಿನಲ್ಲಿ ಕೂಡ ಅನೇಕ ಅಧ್ಯಕ್ಷರು ತಮ್ಮ ಪದವಿಯನ್ನು ಸ್ವೀಕಾರ ಮಾಡಿ ತಮ್ಮ ಕೈಲಾದ ಮಟ್ಟಿಗೆ ತಮ್ಮ ಸೇವೆಯನ್ನು ಕೂಡ ಮಾಡಿದ್ದಾರೆ. ಉದಾಹರಣೆ ಪರಮೇಶ್ ಅವರು, ಭಗವತಿ ಅವರು, ಯಾರಿಸ್ ಅವರು, ಶರಣಬಸವ ಅವರು, ಮತ್ತು ಮಾರಪ್ಪ ಅವರು, ನಾಗರಾಜ್ ಅವರು ಮತ್ತು ಸಿದ್ದರಾಮ ಸ್ವಾಮಿ ಅವರು. ಇವರು ನನ್ನ ಕಣ್ಣಾರೆ, that means ನಾನು ಇದ್ದಂತ ಈ ಸಂದರ್ಭದಲ್ಲಿ ಇವರೆಲ್ಲ ಅಧ್ಯಕ್ಷ ಪದವಿಯನ್ನು ಕಣ್ಣಾರೆ ಕಂಡಂತ ವ್ಯಕ್ತಿ. ಅವರ ಒಂದು ಅಧಿಕಾರದ ಅವಧಿಯಲ್ಲಿ ತಮಗೇನು ಸಾಧ್ಯವೋ ಆ ಕಾರ್ಯವನ್ನು ಅವರು ನೆರವೇರಿಸಲಿಕ್ಕೆ ಸಾಧ್ಯ ಆಗಿದೆ. ಸಾಧನೆಗೆ ಅಸಾಧ್ಯವಾದದ್ದು ಯಾವುದಿಲ್ಲ, ಅದು ಸಾಧಿಸುವ ಛಲ ಇರಬೇಕು. ಯಾವ ಒಂದು ಅವಕಾಶ ಜನರಿಗೆ ಒದಗುತ್ತೋ, ಯಾವ ವ್ಯಕ್ತಿಗೆ ಒದಗುತ್ತೆ ಆ ಪದವಿಯನ್ನು ಆ ಪದವಿಯನ್ನು ಅರ್ಥೈಸಿಕೊಂಡು ತನ್ನ ಕಾರ್ಯವ್ಯಾಪ್ತಿಯಲ್ಲಿ ತನಗೆ ಕೊಟ್ಟಂತ ಅವಕಾಶವನ್ನು ಬಳಕೆ ಮಾಡಿಕೊಂಡು ತಮ್ಮ ಕಾರ್ಯ ಚಟುವಟಿಕೆಗಳನ್ನು ಮಾಡಿಕೊಂಡು ಹೋದಾಗ ಅವರ ಹೆಸರು ನಿರಂತರವಾಗಿ ಮತ್ತು ಶಾಶ್ವತವಾಗಿರಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಮ್ಮ ಮಾನ್ವಿ ತಾಲೂಕಿನಲ್ಲಿ ಅನೇಕ ಜನರು ಅಧ್ಯಕ್ಷರಾಗಿದ್ದಾರೆ, ಕಾರ್ಯದರ್ಶಿ ಆಗಿದ್ದಾರೆ, ತಮ್ಮ ತಮ್ಮ ಯೋಗ್ಯತೆಗನುಸಾರವಾಗಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಬಟ್ ಇಲ್ಲಿ ತನಕ ಒಂದು ಕೊರಗಿರೋದು ಏನಂದ್ರೆ, ನಮ್ಮಲ್ಲಿ ನಮ್ಮ ಮಾನ್ವಿ ತಾಲೂಕಿನಲ್ಲಿ ಇಷ್ಟು ಜನ ಅಧ್ಯಕ್ಷರಾದರೂ ಕೂಡ ಬೇರೆ ಬೇರೆ ತಾಲೂಕಿನಲ್ಲಿ ಕನ್ನ ಇದು ಯಾವುದೋ ಪತ್ರಿಕಾ ಭವನಗಳಾದ್ರೆ ಮಾನ್ವಿಯಲ್ಲಿ ಆಗಿಲ್ಲ ಅಂತಕ್ಕಂಥ ಒಂದು ಕೊರಗಿದೆ. ಆ ಕೊರಗು ನಾನೇ ಮಾಡ್ಬೇಕು ನೀನೇ ಮಾಡ್ಬೇಕಂಬಂತಿಲ್ಲ, ಎಲ್ಲರ ಒಂದು ಸಹಕಾರದಿಂದ ಈ ಮೂರು ವರ್ಷದ ಅವಧಿಯಲ್ಲಿ ಮಾನ್ವಿ ತಾಲೂಕಿನಲ್ಲಿ ಒಂದು ಪತ್ರಿಕಾ ಭವನ ಆಗ್ಲೇಬೇಕಂತಕ್ಕಂಥದ್ದು ನನ್ನ ಉದ್ದೇಶ. ಅದಕ್ಕೆ ಅಧ್ಯಕ್ಷರು ಮತ್ತು ಉಳಿದಂತ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳಾದ ನಾವುಗಳು, ಜಿಲ್ಲಾ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಇದಕ್ಕೆ ಒಂದು ಸಹಾಯ ಸಹಕಾರವನ್ನು ಮಾಡ್ಲಿಕ್ಕೆ ನಾವು ಸದಾ ಸಿದ್ಧರಿದ್ದೇವೆ. ಹೆಜ್ಜೆ ಇಡಬೇಕು, ಇಟ್ಟು ಹೆಜ್ಜೆ ಹಿಂದಿಡಬಾರ್ದು, ಮುಂದೆ ಹೋಗ್ತಾ ಇರಬೇಕು. ಸರ್, ನಾನು ಮತ್ತು ಶರಣಬಸವರ ಅವಧಿಯಲ್ಲಿ ಈ ಎಣ್ಣೆ ಒಂದು ಪ್ಲೇಟ್ ನಲ್ಲಿ ಸಿ ಎಸ್ ಐ ತೆಗೆದುಕೊಂಡು ಮಾಡ್ಬೇಕಂತಕ್ಕಂಥ ಒಂದು ಪ್ರಯತ್ನ ಕೂಡ ಮಾಡಿದ್ವಿ.
ಅದಕ್ಕೆ ಹಲವಾರು ತೊಡರುಗಳು ಬಂದವು, ಹಲವಾರು ಏನು ವಿಘ್ನಗಳು ಬಂದವು. ಅದೇನೇ ಆಗ್ಲಿ ಅಲ್ಲಿಗೆ ನಿಂತೋಗಿದೆ ಅಂತೇಳಿ ಅಲ್ಲಿಗೆ ಬಿಡೋದಲ್ಲ, ಈಗ ಮುಂದುವರಿಸ್ತಕ್ಕಂಥ ಕಾರ್ಯ ಅಶೋಕ್ ಅವ್ರು ಮಾಡ್ಬೇಕು. ಅದಕ್ಕೆ ನಾವು ಇಂದ ಸದಾ ಸಿದ್ಧರಿರ್ತೇವೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ನಮ್ಮ ಸಂಘದ ಬೆಳವಣಿಗೆಗಾಗಿ, ಸಂಘ ನನ್ನದಲ್ಲ, ಸಂಘ ನಿನ್ನದಲ್ಲ, ಸಂಘ ನಮ್ಮದು, ನಾನೇ ಎಂಬ ಭಾವ ನಾಶವಾಗಬೇಕು, ನೀನೇ ಎಂಬ ಭಾವ ಶಾಶ್ವತವಾಗಿರ್ಬೇಕು. ಅಂದಾಗ ಮಾತ್ರ ನಮ್ಮ ಕೆಲಸ ಕಾರ್ಯಗಳು ನಾಲ್ಕು ಜನರಿಗೆ ಹೊಂದಿಕೆ ಆಗ್ಲಿಕ್ಕೆ ಸಾಧ್ಯ. ಇಷ್ಟಲ್ಲದೆ ನಮ್ಮ ಪತ್ರಕರ್ತರು ಕೂಡ ಸಂಘ ಅಂದ್ರೆ ಒಂದು ಕುಟುಂಬ ಇದ್ದಂತೆ. ಆ ಕುಟುಂಬದ ಸದಸ್ಯರೆಲ್ಲರೂ ಚೆನ್ನಾಗಿದ್ದಾಗ ಮಾತ್ರ ಕುಟುಂಬ ನೆಮ್ಮದಿ ಆಗಿರ್ಲಿಕ್ಕೆ ಸಾಧ್ಯ. ಆ ಕುಟುಂಬದಲ್ಲಿ ಒಬ್ಬನು ಮಾನಸಿಕ ಹಿಂಸೆಗೊಳಗಾಗಿ ಅಥವಾ ಏನು ಹುಚ್ಚನಾಗಿಯೋ ತಿಕ್ಕನಾಗಿಯೋ ಬಡವನಾಗಿಯೋ ರೋಗಿ ಆಗಿದ್ರೆ ಆ ಸಂಘ ಅಥವಾ ಕುಟುಂಬ ಚೆನ್ನಾಗಿರ್ಲಿಕ್ಕೆ ಆಗೋದಿಲ್ಲ. ಎಲ್ಲ ನಮ್ಮ ಸಂಘದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ನೋವು ಕುಂದು ಕೊರತೆಗಳಿಗೆ ನಾವೆಲ್ಲರೂ ಸ್ಪಂದಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ನಮ್ಮೊಂದಿಗೆ ಸದಾ ಇರ್ತಾರೆ. ಈ ನಿಟ್ಟಿನಲ್ಲಿ ನಮ್ಮ ಈ ಒಂದು ಹೊಸ ತಾಲೂಕಾ ಬಾಡಿ, ಈಗ ನಾನು ಆಗ್ಲೇ ಹೇಳಿದಂತೆ ಪತ್ರಿಕಾ ಭವನಕ್ಕೆ ಒಂದು ನಿವೇಶನಕ್ಕಾಗಿ, ಕಟ್ಟಡಕ್ಕಾಗಿ, ಜೊತೆಗೆ ಇದು ಏನೂ ಇಲ್ಲಾರ್ದಂತ ಸಂದರ್ಭದಲ್ಲಿ ನಾನು ಕಾರ್ಯದರ್ಶಿ, ಚನ್ನಬಸವರ ಅಧ್ಯಕ್ಷ ಆದಂತ ಸಂದರ್ಭದಲ್ಲಿ ನಮ್ಮ ಪತ್ರಕರ್ತರಿಗೆಲ್ಲ ನಮ್ಮ ಕೈಲಾದಂತ ಸೇವೆ ಮಾಡ್ಲಿಕ್ಕೆ ಈ ಒಂದು ಬಾಡಿಗೆ ರೂಪದಲ್ಲಿ ಈ ಭವನವನ್ನು ನಾವು ತಯಾರು ಮಾಡಿದ್ದೇವೆ ಅಥವಾ ನಿರ್ಮಿಸಿದ್ದೇವೆ. ಇದಕ್ಕೆಲ್ಲರ ಆಗಿನ ನಮ್ಮ ಸದಸ್ಯರ ಸಹಾಯ ಸಹಕಾರ ಕೂಡ ಇದೆ. ಇದನ್ನ ಹಾಗೆ ಮುಂದುವರಿಸಿಕೊಂಡು ಹೋಗುತ್ತಾ ಜೊತೆಗೆ ಹೊಸದು ನಮ್ಮದೇ ಸ್ವಂತ ಕಟ್ಟಡಕ್ಕೆ ನೀವು ಕೈ ಹಾಕ್ರಿ, ಅದಕ್ಕೆ ನಮ್ಮೆಲ್ಲರ ಸಹಕಾರ ಇರುತ್ತೆ. ಅದೇ ರೀತಿಯಾಗಿ ಜಿಲ್ಲಾಧ್ಯಕ್ಷರು ಕೂಡ ರಾಜ್ಯದಿಂದ ಆಗಿರ್ಬೋದು, ಜನಪ್ರತಿನಿಧಿಗಳಿಂದ ಆಗಿರ್ಬೋದು, ನಮಗೆ ಸಿಗ್ತಕ್ಕಂಥ ಸಹಾಯ ಸಹಕಾರ ಮತ್ತು ಗೈಡ್ಲೈನ್ಸ್ ಅನ್ನು ಸದಾ ಕೊಡ್ಬೇಕು, ಕೊಡ್ತೀರಿ ಅಂತಕ್ಕಂಥ ಆಸೆಯನ್ನು ವ್ಯಕ್ತಪಡಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರಗಳು.
ಪತ್ರಕರ್ತರ ಸಂಘದ ನೂತನ ಪದಾಧಿಕಾರಿಗಳಿಗೆ ಹೃದಯಪೂರ್ವಕವಾದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾರೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ರಾಜ್ಯದ ಅತ್ಯಂತ ದೊಡ್ಡ ಸಂಘಟನೆ. ರಾಜ್ಯದ ಪ್ರತಿಯೊಂದು ಜಿಲ್ಲೆ, ತಾಲೂಕು ಘಟಕಗಳನ್ನು ಹೊಂದಿದಂಥ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಸದಸ್ಯರನ್ನು ಹೊಂದಿದಂಥ ಬಹುದೊಡ್ಡ ಸಂಘಟನೆ. ದೇಶದಲ್ಲಿಯೇ ಅತಿ ದೊಡ್ಡ ಸಂಘಟನೆ ಅಂದರೆ ನಮ್ಮ ಸಂಘಟನೆ. ಡಿ ವಿ ಜಿ ಅವರು ಸ್ಥಾಪನೆ ಮಾಡಿದಂಥ ಈ ಸಂಘಟನೆ ಪತ್ರಕರ್ತರ ಹಕ್ಕು ಬಾಧ್ಯತೆಗಳ ರಕ್ಷಣೆಗಾಗಿ ಈ ಸಂಘವನ್ನು ಸೊ ಆರಂಭ ಮಾಡ್ತಾರೆ. ಅಂದಿನಿಂದ ಇಂದಿನವರೆಗೂ ಈ ಸಂಘ ಪತ್ರಕರ್ತರ ನಡುವೆ ಪತ್ರಕರ್ತರ ಹಕ್ಕು ರಕ್ಷಣೆಗಾಗಿ, ಪತ್ರಕರ್ತರ ಕ್ಷೇಮ ನಿಧಿಗಾಗಿ ಸೊ ಶ್ರಮಿಸ್ತಾ ಬರ್ತಾ ಇರೋದು ಕೂಡ ತಮ್ಮೆಲ್ಲರಿಗೂ ಗೊತ್ತು.
ಹಾಗೆ ತೊಂಬತ್ತೈದು ವಸಂತಗಳನ್ನು ಪೂರ್ಣಗೊಳಿಸಿರುವಂತಹ ಸಂಘಟನೆಗೆ ರಾಜ್ಯದಲ್ಲಿ ಒಂದು ಸೊ ಈ ಹಿಂದೆ ಇರುವಂಥ ಸಂಘಟನೆಗೂ ಈಗಿರುವಂಥ ಸಂಘಟನೆಗೂ ಬಹಳಷ್ಟು ವ್ಯತ್ಯಾಸಗಳನ್ನು ಕಾಣ್ತೀವಿ ನಾವು. ಈ ಹಿಂದೆ ಪತ್ರಕರ್ತರ ಸಂಘದ ಚಟುವಟಿಕೆಗಳನ್ನು ನಾವು ಅಷ್ಟಾಗಿ ಕಾಣ್ತಾ ಇದ್ದಿಲ್ಲ. ಈಗ ಒಂದು ಗುಂಪು ಗುಂಪಾಗಿ ಚುನಾವಣೆಗಳ ಮೂಲಕ ಎದುರಿಸಿ ಸೊ ಒಂದು ಇಪ್ಪತ್ತೈದು ಸದಸ್ಯರ ಸಂಖ್ಯೆ ಇರುವಂಥ ಸಂಘಟನೆ ತಾಲೂಕಿನಲ್ಲಿ. ಆದರೆ ನಾನು ನಾನಾಗಲಿ ನೀನಾಗಲಿ ಅನ್ನೋಂಥ ಕಾಂಪಿಟೇಷನ್ ಕೂಡ ನಮ್ಮಲ್ಲೆಲ್ಲ ಶುರುವಾಗಿದೆ. ಸೊ ಈ ಹಿಂದೆ ಕೂಡ ಹೇಳಿದ್ದೆ ನಾನು, ಸಂಘ ಗಟ್ಟಿಗೊಂಡಾಗ ಮಾತ್ರ ಸ್ಪರ್ಧೆಗಳು ಉಂಟಾಗ್ತವೆ, ಪೈಪೋಟಿ ಶುರುವಾಗ್ತದೆ. ಹಾಗಾಗಿ ಈ ಸಂಘಕ್ಕೆ ಒಂದು ಹೊಸ ಚೈತನ್ಯ ಬಂದಿದೆ, ಪತ್ರಕರ್ತರ ಮಧ್ಯೆ ಕೆಲಸ ಮಾಡ್ತದೆ, ಅದೊಂದು ವಿಶ್ವಾಸವನ್ನು ಹುಟ್ಟಿಸಿದಂಥ ಸಂಘಟನೆ ಇದಾಗಿರೋದ್ರಿಂದ ಸೊ ಜಿಲ್ಲೆಯಲ್ಲಿ ಕೂಡ ಬಲಿಷ್ಠವಾಗಿ ಈ ಸಂಘಟನೆ ಬೆಳೆದು ನಿಂತಿದೆ. ಮಾನ್ವಿ ತಾಲೂಕಿನ ಅಧ್ಯಕ್ಷರಾದಂಥ ಮಿತ್ರರು ಮತ್ತು ಪದಾಧಿಕಾರಿಗಳಿಗೆ ಒಂದು ನಾನು ಕಿವಿ ಮಾತನ್ನು ಹೇಳಕ್ಕೆ ಬಯಸ್ತೇನೆ. ಏನು, ಅಧ್ಯಕ್ಷರಾಗಿದ್ದೀರಿ ಅದು ಹುದ್ದೆ ಅಲ್ಲ, ಪದಾಧಿಕಾರಿಗಳಾಗಿದ್ದೀರಿ ಅದು ಹುದ್ದೆ ಅಲ್ಲ, ಅದು ನಿಮ್ಮ ಜವಾಬ್ದಾರಿ ಅಂತ ಭಾವಿಸಬೇಕಾಗಿದೆ. ಅದು ಹುದ್ದೆ ಅಲ್ಲ, ನಿಮ್ಮ ಜವಾಬ್ದಾರಿ. ಇಡೀ ಸಂಘದ ಜವಾಬ್ದಾರಿಯನ್ನ ನಿಮ್ಮ ಹೆಗಲಿಗೆ ಹಾಕಿದ್ದೀವಿ. ಹಾಗಾಗಿ ಇಡೀ ಪತ್ರಕರ್ತರನ್ನ ಒಟ್ಟಿಗೆ ಕೊಂಡೊಯ್ಯುವಂತ ಜವಾಬ್ದಾರಿ ನಿಮ್ಮ ಮೇಲಿದೆ. ಹುದ್ದೆ ಸಿಕ್ಕದಂದು ಇಗ್ಬೇಡಿ, ಜವಾಬ್ದಾರಿ ಬಹಳ ಇದೆ. ಹಾಗಾಗಿ ಎಲ್ಲ ಪತ್ರಕರ್ತರನ್ನ ಒಗ್ಗೂಡಿಕೊಂಡು ಕರೆದುಕೊಂಡು ಹೋಗುವಂತ ಜವಾಬ್ದಾರಿ ನಿಮ್ಮೆಲ್ಲರ ಮೇಲಿದೆ. ಹಾಗೆ ಸೊ ಈಗ ಸೊ ನಮ್ಮ ತಾಯಪ್ಪ ಹೊಸೂರವರು ಮಾತಾಡೋಕೆ ಹೇಳಿದ್ರು, ಇಲ್ಲ ಎಲ್ಲ ಕಡೆ ಭವನ ಆಗ್ಯಾವ, ನಮ್ಮಲ್ಲಿ ಭವನ ಆಗಿಲ್ಲ ಅಂತಂತ. ಅದಕ್ಕೆ ಯಾಕೆ ಕಾರಣ? ಯಾರು ಕಾರಣ ಅದಕ್ಕೆ? ನಿಮ್ಮ ನಿರಾಸಕ್ತಿಯೇ ಕಾರಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರದು, ಒಬ್ಬರದಲ್ಲ. ಅವತ್ತಿನ ಅಧ್ಯಕ್ಷರಾದ ಆಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ಬೋದು, ನಮ್ಮೆಲ್ಲರ ಜವಾಬ್ದಾರಿ ಕೂಡ ಇತ್ತಲ್ಲ. ಆ ನಿಟ್ಟಿನಲ್ಲಿ ನಾವು ತೊಡಗಿಸ್ಕೊಂಡಿಲ್ಲ ಅಂತ ಅರ್ಥ. ನಿನ್ನೆ ಮೊನ್ನೆ ಇದ್ರಾಗಿರುವಂಥ ತಾಲೂಕು ಘಟಕಕ್ಕೆ ಸಿರಿವಾರಕ್ಕ ನಿವೇಶನ ಮಂಜೂರಾಗ್ತದ, ಮಾನವಿಗೆ ಮಂಜೂರಾಗಿಲ್ಲ ಅಂದ್ರೆ ಏನು ಅದರ ಅರ್ಥ ಹಾಗಾದ್ರೆ? ಸಿರಿವಾರ ಮಾನ್ವಿ ತಾಲೂಕಿನಾಗಿರುವಂಥ ಒಂದು ಹೋಬಳಿ ಈಗ ತಾಲೂಕು ಘಟಕಾಗಿ ಮೊನ್ನೆ ಆಗಿದೆ. ಪತ್ರಿಕಾ ಭವನಕ್ಕೆ ಈಗಾಗಲೇ ನಿವೇಶನ ಮಂಜೂರಾಗಿದೆ. ಲಿಂಗಸೂರು ತಾಲೂಕಿನಲ್ಲಿ ಸ್ವಂತ ಕಟ್ಟಡ ಇದೆ, ಹೌದಾ? ಬಾ ಭಾಳ ಜಗಮಗಿಸ್ತಾ ಇದೆ ಆ ಕಟ್ಟಡ. ಮಸ್ಕಿಯಲ್ಲಿ ಕೂಡ ಹಿಂದೆ ಆದಂಥದ್ದು, ಅದು ಕೂಡ ಅಲ್ಲಿ ಒಂದು ಸ್ವಂತ ಭವನವನ್ನು ಹೊಂದಿದೆ. ಸಿಂಧನೂರಿನಲ್ಲಿ ಕೂಡ ಒಂದು ಸರ್ಕಾರಿ ಕಟ್ಟಡವನ್ನ ತಗೊಂಡು ಬಾಡಿಗೆ ಕಟ್ತಾ ಇಲ್ಲ ಅವರು, ಬಹುತೇಕ ಸರ್ಕಾರಿ ಕಟ್ಟಡವನ್ನು ತಗೊಂಡು ಅಲ್ಲಿ ಕೂಡ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಯಾಕೆ ಮಾನ್ವಿಯಲ್ಲಿ ಭವನ ಆಗಲಿಲ್ಲ?
ನಾವೆಲ್ಲರೂ ಕೂಡ ಆತ್ಮವಿಮರ್ಶೆ ಮಾಡ್ಕೋಬೇಕು. ನಮ್ಮೆಲ್ಲರೂ ಕೂಡ ತಪ್ಪಿದೆ ಅಂತ ಯಾರೋ ನಾವು ಒಬ್ಬರಿಬ್ಬರ ಮೇಲೆ ಹೊರಿಸೋಂಥದ್ದಲ್ಲ, ತಾಯಪ್ಪ ಮೇಲೆ ಒರೆಸೋದು, ಪರಮೇಶ್ ಮೇಲೆ ಒರೆಸೋದು, ಅಥವಾ ಹ್ಯಾರಿಸ್ ಅವ್ರ ಮೇಲೆ ಒರೆಸೋದು ಅಂತದಲ್ಲ. ಯಾರ ಮೇಲೆ ಆಗ್ಬಾರ್ದು ಕೂಡ, ಅದು ನಮ್ಮೆಲ್ಲರೂ ಹೊಣೆಗಾರಿಕೆ ಕೂಡ ಇದೆ. ಹಾಗಾಗಿ ನಾವು ಎಡವಿದ್ದೀವಿ, ಇದುವರೆಗೂ ಮಾಡೋಕ್ಕಾಗಿಲ್ಲ, ಮುಂದೆ ಮಾಡೋಣ ಅಂತ ಛಲ ಇರಲಿ, ನಿಮ್ಮ ಜೊತೆಗೆ ಜಿಲ್ಲಾ ಸಮಿತಿ ಇರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಸ್ವಲ್ಪ ಈ ಜಿಲ್ಲೆಯಲ್ಲಿ ಚುನಾವಣೆ ಆದ್ಮೇಲೆ ಒಂದು ಈಟು ಅಲ್ಲಿಷ್ಟು ಇಲ್ಲಿಷ್ಟು ವಾತಾವರಣ ಒಂದಿಷ್ಟು ಇದಾಗಿದೆ ನಮ್ಮ ಮಧ್ಯೆ. ಯಾಕೆ ಚುನಾವಣೆಗಳು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆಗಳು ನಡೀತವೆ, ಮಾಡಬೇಕು ಕೂಡ. ಅದಾದಮೇಲೆ ಸಂಘಟನೆಗಾಗಿ ನಾವೆಲ್ಲರೂ ಕೂಡ ಒಗ್ಗೂಡಿ ದುಡಿಯುವಂಥದ್ದು ಆಗಬೇಕಾಗಿದೆ. ವೈರತ್ವ ಕಟ್ಟಿಕೊಳ್ಳುವಂಥದ್ದು ಇದ್ರಾಗ ಏನಿಲ್ಲ. ಯಾರು ಅಶೋಕೇನೋ ಅಥವಾ ಮನೆ ಸಲುವಾಗಿ ಏನು ದುಡಿತಾ ಇಲ್ಲ, ಅಥವಾ ನಾನಾಗಿರ್ಬೋದು, ತಾಯಪ್ಪ ಆಗಿರ್ಬೋದು, ಬಸವರಾಜ್ ಅವರು ಸಂಘಟನೆ ಸಲುವಾಗಿ ಕೆಲಸ ಮಾಡೋಂಥವ್ರು. ನಾವು ಒಂದು ಯೂನಿಟಿಗಾಗಿ ಕಟ್ಟಿಕೊಂಡಂಥ ಸಂಘಟನೆ, ನಮ್ಮ ಹಕ್ಕುಗಳ ರಕ್ಷಣೆಗಾಗಿ ಕಟ್ಟಿಕೊಂಡಂಥ ಸಂಘಟನೆ. ಇದ್ರಾಗ ವೈರತ್ವ ಅನ್ನೋಂಥ ಪ್ರಶ್ನೆನೇ ಬರಲ್ಲ. ಹಾಗಾಗಿ ಈ ಎಲ್ಲ ಮಾನ್ವಿ ತಾಲೂಕಿನ ಈ ಪದಾಧಿಕಾರಿ ಮಿತ್ರರಿಗೆ ಒಂದು ನಾನು ಹೇಳಕ್ಕೆ ಇಷ್ಟಪಡೋದೇನೆಂದರೆ, ನೀವು ಯಾವ ಒಗ್ಗಟ್ಟಿನಿಂದ ಎಲ್ಲರನ್ನ ಕರ್ಕೊಂಡು ಹೋಗುವಂಥದ್ದಾಗಲಿ ಅನ್ನಂಥ ಕಿವಿ ಮಾತನ್ನು ಹೇಳ್ತೇನೆ. ಜೊತೆಗೆ ಪತ್ರಕರ್ತ ಸಮಾಜದ ಕಣ್ಣು ಇದ್ದಂತೆ. ನೀವು ಯಾರೇ ರಾಜಕಾರಣಿಗಳ ಹಿಂಬಾಲಕರಾಗಬೇಡಿ, ಯಾರೋ ಗುತ್ತೇದಾರರ ಹಿಂಬಾಲಕರಾಗಬೇಡಿ, ನೀವು ಸಮಾಜದ ಹಿಂಬಾಲಕರಾಗಿರಿ, ಜನರ ಹಿಂಬಾಲಕರಾಗಿರಿ. ಯಾವಾಗ ನಿಮಗೆ ಈ ವೃತ್ತಿಗೆ ಒಂದು ಪಾವಿತ್ರ್ಯತೆಗೆ ಸೊ ಯಶಸ್ವಿ ಆಗ್ತದೆ, ಅದಕ್ಕೆ ಯಶಸ್ವಿ ಕಾಣ್ತೀರಿ ನೀವು ಈ ವೃತ್ತಿಯಲ್ಲಿ. ಇಲ್ಲದೇ ಇದ್ರೆ ಜನ ನಿಮ್ಮನ್ನು ಗುರುಸ್ತಾರೆ. ಜನರಿಗಾಗಿ ದುಡಿರಿ. ವೃತ್ತಿ ಪಾವಿತ್ರ್ಯತೆಯನ್ನ ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಎಲ್ಲ ಮಾಧ್ಯಮದ ಗೆಳೆಯರು ಜನರ ನೋವು ನಲಿವುಗಳಿಗೆ, ಸಮಸ್ಯೆಗಳಿಗೆ ಧ್ವನಿಯಾಗಿ ಕೆಲಸ ಮಾಡುವುದರ ಮೂಲಕ ನಿಮ್ಮ ಹೊಣೆಗಾರಿಕೆಯನ್ನ ಪ್ರದರ್ಶನ ಮಾಡಬೇಕಾಗಿದೆ. ಇಲ್ಲದೇ ಇದ್ರೆ ಜನ ನಿಮ್ಮನ್ನು ನೋಡ್ತಾರೆ, ನಿಮ್ಮನ್ನ ಗುರುಸ್ತಾರೆ ಕೂಡ. ನೀವು ಹೇಳೋದೇನು ಮಾಡೋದೇನು ಅಂತ ಗುರುಸ್ತಾರೆ ಜನ, ನಿಮ್ಮನ್ನ ಕ್ಯಾಕರಿಸಿ ಉಗಿ ಉಗಿತಾರೆ ಕೂಡ ಒಂದೊಂದು ದಿನದಲ್ಲಿ. ಆ ಪಾವಿತ್ರ್ಯತೆಯನ್ನ, ಪತ್ರಿಕಾ ವೃತ್ತಿಯ ಪಾವಿತ್ರ್ಯತೆಯನ್ನ ಕಾಪಾಡಿಕೊಳ್ಳದೆ ಇದ್ರೆ ಜನ ನಮ್ಮನ್ನು ಉಗುಳ್ತಾರೆ, ಕ್ಷಮಿಸಂಗಿಲ್ಲ ನಿಮ್ಮನ್ನ. ಹಾಗಾಗಿ ಜನರಿಗಾಗಿ ನಾವು ದುಡಿತೀವಂತ ಮುಂದೋಗಿ ಜನರ ಸಮಸ್ಯೆಗಳ, ಜನರ ನೋವಿಗೆ ಧ್ವನಿಯಾಗುವ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಿ. ಆವಾಗ ಈ ವೃತ್ತಿಗೆ ಸೇರಿದದಕ್ಕೂ ಕೂಡ ಒಂದು ಸಾರ್ಥಕ್ಯ ಆಗ್ತದೆ.
ಜೊತೆಗೆ ಇನ್ನೊಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಬಹುಶಃ ನನಗೂ ನೋವಿದೆ, ಈ ವೃತ್ತಿಯಲ್ಲಿ ಕೆಲಸ ಮಾಡೋಂಥವ್ರಿಗೆ ಏನಾಗಿದೆ, ಯಾವುದೇ ಪಗಾರಿಲ್ಲ. ಕೆಲವರಿಗೆ ಮಾತ್ರ ಸೊ ಇದು ಲೈನೇಜ್ ಲೈನೇಜ್ ಬಿಟ್ಟರೆ ಬಹುತೇಕರಿಗೆ ಇಲ್ಲ. ಯಾಕೆ ಅಡ್ಡದಾರಿ ಹಿಡಿತಾರೆ ಪತ್ರಕರ್ತರು ಅಂತ ನಾವು ಪ್ರಶ್ನೆ ಮಾಡಿದಾಗ ಈ ವ್ಯವಸ್ಥೆ ಕೂಡ ಒಂದಿಷ್ಟು ಕಾರಣ ಆದ ಅಂತ ಅನ್ನೋಂಥದ್ದು ನಮಗೂ ಕೂಡ ಆಗ್ತದೆ. ಇಲ್ದಿದ್ರೆ ಅವ್ರಿಗೆ ಆದ ಒಂದಿಷ್ಟು ವೇತನ ಅಂತ ಇದ್ದಾಗ ಇಲ್ಲ, ಸಾಧ್ಯನೇ ಇಲ್ಲ ಬೇರೆ ದಾರಿ ಹಿಡಿಯೋಕ. ಅದಕ್ಕೂ ಕೂಡ ಈ ವ್ಯವಸ್ಥೆಯೇ ಕಾರಣ ಆಗಿದೆ. ಜೊತೆಗೆ ಬಹುತೇಕರು ಬ್ಲ್ಯಾಕ್ ಮೇಲ್ ಪತ್ರಕರ್ತರು ಬರ್ತಾ ಇದ್ದಾರೆ, ಅವ್ರನ್ನ ದೂರ ಇಡಬೇಕಾಗಿದೆ. ಅಂಥವ್ರಿಗೆ ಪಾಠ ಕಲಿಸ್ಬೇಕಾದಂಥ ಜವಾಬ್ದಾರಿ ಆರು ಪತ್ರಕರ್ತರ ಮೇಲಿದೆ. ಏ ಹೋಗ್ಲಿ ಬಿಡ, ಅವ್ನು ಮಾಡ್ಕೊಂತ ಹೋಗ್ತಾನ ಅವನಂತಲ್ಲ, ಅವ್ನು ರಿಪೋರ್ಟರ್ ಅಂತಂದ್ರೆ ಇಡೀ ಎಲ್ಲರಿಗೂ ಬರುತ್ತೆ ನಮಗೆ. ಅವ್ನು ಮಾಡೋಂಥ ಒಂದು ಸಣ್ಣ ಕೆಟ್ಟ ಕೆಲಸಕ್ಕೆ ಇಡೀ ಪತ್ರಿಕಾ ಸಮುದಾಯಕ್ಕೆ ಆ ಕೆಟ್ಟ ಹೆಸರು ಬರ್ತದೆ. ಹಾಗಾಗಿ ಬ್ಲ್ಯಾಕ್ ಮೇಲ್ ಪತ್ರಕರ್ತರನ್ನ ದೂರ ಇಡಬೇಕು, ಜೊತೆಗೆ ಆರ್ಡರನ್ನ ಸಂಘದ ಒಳಗಡೆ ತಗೋಬೇಕು. ಅಂಥವ್ರಿಗೆ ಬ್ಲ್ಯಾಕ್ ಮೇಲ್ ಪತ್ರಕರ್ತರಿಗೆ ಪಾಠ ಕಲಿಸುವಂಥ ಕೆಲಸವನ್ನ ನಾವೆಲ್ಲರೂ ಕೂಡಿ ಮಾಡಬೇಕಾಗಿದೆ. ನಮ್ಮ ಜವಾಬ್ದಾರಿ ಕೂಡ ಅದು. ಅಂಥವ್ರನ್ನ ಯಾವ ಕಾರಣಕ್ಕೂ ಸಂಘದ ಒಳಗಡೆ ನುಸುಳಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ನೀವು ಅಂಥವ್ರಿಗೆ. ಇದು ಡಿ ವಿ ಜಿ ಕಟ್ಟಿದಂಥ ಸಂಘಟನೆ. ಡಿ ವಿ ಜಿ ಆಶಯಗಳು ಈಡೇರಿಸಬೇಕಾದ್ರೆ ಆ ಕೆಲಸನ ನಾವು ಮಾಡಬೇಕಾಗಿದೆ. ಹಾಗಾಗಿ ಮಿತ್ರರೇ, ಬಹುತೇಕ ಸೊ ಈಗ ಹೊಸ ಜವಾಬ್ ಪದಾಧಿಕಾರಿಗಳಿಗೆ ಜವಾಬ್ದಾರಿ ಇರೋದ್ರಿಂದ ಅದನ್ನು ಮುನ್ನಡೆಸಿ ನಿಮಗೆ ಬೇಕಾದ ಅಗತ್ಯ ಸಹಕಾರವನ್ನು ನಾ ಜಿಲ್ಲಾ ಸಮಿತಿ ಕೊಡ್ತದೆ ಅನ್ನೋಂಥ ಮಾತನ್ನು ಹೇಳೋದ್ರ ಮೂಲಕ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಬಂಧು ಬಳಗದವರೇ, ಇಂದು ಈ ಒಂದು ಪದಗ್ರಹಣ ಕಾರ್ಯಕ್ರಮವು ನಮಗೆ ಬಹಳ ಸಂತೋಷ ತಂದಿದೆ. ಯಾಕಂದರೆ ಎರಡು ಸಾವಿರದ ಹದಿಮೂರರಲ್ಲಿ ನಾನು ವರದಿಗಾರನಾಗಿ ಡಿಗ್ರಿ ಫಸ್ಟ್ ಇಯರ್ ಓದ್ತಾನೆ ವರದಿಗಾರನಾಗಿ ಆಗಮಿಸಿದೆ. ಆ ಕಡೆ ಕಾಲೇಜಿಗೆ ಹೋಗ್ತಿದ್ವಿ, ಈ ಕಡೆ ಸಂಘಟನೆಗೆ ಬಂದು ಮತ್ತು ಪತ್ರಕರ್ತರಾಗಿ ಕೆಲಸ ಮಾಡ್ತಿದ್ವಿ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ನಾವು ಯಾವುದೇ ರೀತಿಯಿಂದ ಹುದ್ದೆ ಬೇಕಂತ ಕೇಳಿದವರಲ್ಲ. ಈ ಒಂದು ಇದರಲ್ಲಿ ಸೀನಿಯಾರಿಟಿ ಪ್ರಕಾರ ಕೇಳಿದಾಗ ನಮಗೆ ಮಾಡಿರ್ತೀವಿ. ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡಾಗ ಈ ಒಂದು ಚುನಾವಣೆ ಆಯಿತು. ಚುನಾವಣೆಯಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಗೆದ್ದೀವಿ. ಆಮೇಲೆ ಈ ಒಂದು ಚುನಾವಣೆಯಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಹೋಗ್ತೀವಿ, ಎಲ್ಲ ಗೆದ್ದಿದ್ದೀವಿ. ಯಾರನ್ನೂ ಸೋತವ್ರನ್ನೂ ಕೂಡ ಬಿಡೋದಿಲ್ಲ, ಇದು ಮಾಡೋದಿಲ್ಲ. ಆಮೇಲೆ ನಂದೊಂದು ಸಂಕಲ್ಪ ಇದೆ ಮಾನ್ವಿಯಲ್ಲಿ, ಈ ಒಂದು ಪತ್ರಿಕಾ ಭವನದ ಇದೇನು ಪಿ ಎಲ್ ಬ್ಯಾಂಕ್ ಮೇಲ್ಗಡೆ ಏನು ಬಾಡಿಗೆ ಇದೆ, ಈ ಒಂದು ತಿಂಗಳ ಐದು ಸಾವಿರ ರೂಪಾಯಿ ಬಾಡಿಗೆ ಇದೆ. ಆಮೇಲೆ ಸ್ವಚ್ಛತೆ ಕಾರ್ಯ ಮಾಡುವವರಿಗೂ ಕೂಡ ಎರಡು ಸಾವಿರ ರೂಪಾಯಿ ಬಾಡಿಗೆ ಇದೆ.
ಈಗ ರಾಯಚೂರು ಜಿಲ್ಲಾ ಪತ್ರಕರ್ತರದಲ್ಲಿ ಭವನದಲ್ಲಿ ಎಷ್ಟಾಗ್ತದೋ ಗೊತ್ತಿಲ್ಲ ನಮಗಂತೂ. ಇಲ್ಲಿ ಮಾನ್ವಿಯಲ್ಲಿ ಅಂತೂ ಕೂಡ ತಿಂಗಳದಾಗ ಎಂಟು ಅಥವಾ ಒಂಬತ್ತು ಅಥವಾ ಒಂದೊಂದು ಸಲ ಐದಾರು ಸ ಐದಾರು ಪತ್ರಿಕಾಗೋಷ್ಠಿನೂ ಆಗ್ಬೋದು. ಯಾಕಂದ್ರೆ ಕೈಲಿಂತ ಹಾಕಂಥ ಸಂದರ್ಭ ಕೂಡ ಇದೆ. ನಾವು ಲಿಂಗಸೂರು, ಶಿವರಾಜ್ ಕೆಂಪಣ್ಣ ಅಲ್ಲಿ ಕೂಡ ಪತ್ರಿಕಾ ಭವನ ಮಾಡಿದ್ದಾರೆ, ಸಿರವಾರ ಕೂಡ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಇಲ್ಲಿ ಕೂಡ ಹಿರಿಯರು ಕೂಡ ಆಗಿನಿಂದಲೂ ಪ್ರಯತ್ನ ಇದೆ, ಬಟ್ ಕೆಲಸ ಆಗಿಲ್ಲ. ಈಗ ಎಲ್ಲರೂ ವಿಶ್ವಾಸಕ್ಕೆ ತಗೊಂಡು ನಾವು ಕೂಡ ಪತ್ರಿಕಾ ಭವನ ಅಟ್ಲೀಸ್ಟ್ ನಮ್ಮ ಅವಧಿಯಾಗ ಮೂರು ವರ್ಷದಾಗ ಮಾಡಬೇಕಂತ ಸಂಕಲ್ಪ ಇದೆ. ಬಟ್ ಅದಕ್ಕೆಲ್ಲರನ್ನ ಎಲ್ಲರ ವಿಶ್ವಾಸ ನಮಗೆ ಬೇಕು. ಆದ್ದರಿಂದ ಪತ್ರಕರ್ತರು ನಮ್ಮೆಲ್ಲರದ್ದು, ನಂದಲ್ಲ, ವೈಯಕ್ತಿಕ ಅಲ್ಲ ಇದು. ನನಗೆ ದೊಡ್ಡ ಜವಾಬ್ದಾರಿ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮೆಲ್ಲ ಪದಾಧಿಕಾರಿಗಳು ನಮಗೆ ಕೊಟ್ಟಿದ್ದಾರೆ. ಆ ಒಂದು ಜವಾಬ್ದಾರಿಯನ್ನು ನಾವು ಸರಿಯಾದ ರೀತಿಯಲ್ಲಿ ನಿಭಾಯಿಸ್ಕೊಂಡು ಹೋಗ್ತೀವಿ. ಇದು ಸಂಘ ನಮ್ಮ ಮನೆಯಲ್ಲ, ಮತ್ತೊಂದು ಸಲ ಹೇಳ್ತೀನಿ, ಯಾವುದೇ ರೀತಿಯಿಂದ ಎಲ್ಲರೂ ಎಲ್ಲರೂ ಸಹಕಾರ ಕೊಡ್ರಿ. ಎಲ್ಲ ರೀತಿಯಿಂದ ಎಲ್ಲರೂ ವಿಶ್ವಾಸ ತಗೊಂಡು ಹೋಗುವಂಥ ಕೆಲಸ ನಾವು ಮಾಡ್ತೀವಿ. ಇಷ್ಟು ಹೇಳಿ ನಾನು ಚಿಕ್ಕ ಭಾಷಣ ಮುಗಿಸ್ತೀನಿ.